ಗಾಡಿ ನಮ್ದು ಸ್ವಂತ, ನಾ ಕಂಪನಿಗೆ ಅಟ್ಯಾಚ್ ಮಾಡುದ.
ಅಟ್ಯಾಚ್ ಮಾಡೋದು.
ಪಿಕಪ್ ಜಾಸ್ತಿ ಇಲ್ಲ.
ಬಡ ದೋಸ್ತಿಗೆ.
ಬಡ ದೋಸ್ತ ಅದ ಅದು ಇದು ಘಾಟ್ ಕಂಪ್ಲೇಂಟ್ ಐತಿ.
ಕಂಪ್ಲೇಂಟ್ ಜಾಸ್ತಿ.
ಅದರ ಸಲಾಗ ನಾ ಅದು ಬೇಡ, V50 ತಗೊಂಡ ಟಾಟಾ. 11 ಗಂಟೆಗೆ ಇಲ್ಲೇ ಬಿಟ್ಟಿದ್ದಲ್ಲ, 3 ಗಂಟೆಗೆ ಟಚ್ ಮಾಡ್ಬೇಕು. ಲಾಸ್ಟ್ ಮಾರ್ಕ್ ಫಿಕ್ಸ್ ಮಾರ್ಬೇಕು.
ಮಾಡಲೇಬೇಕು.
ಅಲ್ಲೇ 3 ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗ್ತಿತ್ತು ಸರ್.
ಇಲ್ಲ ಅಂದ್ರೆ ಬೆಳಿಗ್ಗೆ.
ಹಾಂ, ಬೆಳಿಗ್ಗೆ.
ಹಿಂದೂಜಾ ಫೈನಾನ್ಸ್ ಅಲ್ಲಿ ಲೋನ್ ಮಾಡಿರೋದಲ್ವಾ?
ಹಾಂ, ಲೋನ್ ಮಾಡಿದ್ದು ಅದು.
ಓಕೆ, ಎಷ್ಟು ಬರುತ್ತೆ ಮಂತಿಗೆಲ್ಲ?
ಇದು 20,000 ರೂಪಾಯಿ ಇದೆ ನಮ್ದು ಕಂತ.
20,000.
ಹಾಂ, 20,000.
ಎಷ್ಟು ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಹೋಲ್ಸೇಲ್ ಮಾಡ್ತಾರೆ ಅವ್ರು.
ಓಕೆ.
ಅವ್ರದ್ದು ಎಲ್ಲಾರ್ದು ಗಾಡಿ ಡೈರೆಕ್ಟ್ ಹಚ್ಚೋದು ಅವ್ರು.
ಓಕೆ, ಎಷ್ಟು ಗಾಡಿ ಹಚ್ಚಿದ್ದಾರೆ ಸರ್?
ಅವ್ರಿಗೆ ನಾ.
ಓಕೆ, ಫ್ಯೂಚರ್ಲಿ ಮತ್ತೆ ಗಾಡಿ ಮಾಡ್ಬೇಕಂತ ಇದ್ದೀರಾ?
ಆಯ್ತು ಆಯ್ತಾ, ಏನೋ ನೋಡಿ ಸ್ವಲ್ಪ ಹೋಗ್ಮೇಲೆ ನೋಡಿ.
ಸೊ
ಆಲ್ ಓವರ್ ಇಂಡಿಯಾ ನಂದು. ಇಲ್ಲ ಇಲ್ಲೇ ಒಂದಿಲ್ಲ, ಒಂದು ಉಡೀಸಾ, ಒಂದು ಕೇರಳ, ಚೆನ್ನೈ, ಮುಂಬೈ, ಎಲ್ಲ ಕಡೆ.
ಎಲ್ಲ ಕಡೆ ಹೋಗ್ತೀರಾ? ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಇರ್ಫಾನ್ ಬೈ ಇದ್ದಾರೆ. Welcome by.
Welcome.
ನಿಮ್ದು ಯಾವ ಊರು?
ನಮ್ಮದು ಹುಬ್ಳಿ, ಹುಬ್ಳಿ ಊರು ನಮ್ದು.
ಇದು ಫಿಶ್ ಟ್ರಕ್.
ಹಾಂ, ಇದು ಫಿಶ್.
ಓಕೆ, ಹುಬ್ಳಿಯಲ್ಲಿ ಸಮುದ್ರ ಇಲ್ಲ, ಆದ್ರೂ ಸಹ ಫಿಶ್ ಮಾಡಿದ್ದಾರೆ.
ಹಾಂ, ಇಲ್ಲ ಇಲ್ಲ, ಸಮುದ್ರ. ಹಾಂ, ಫಿಶ್.
ನಡೆಯತ್ತ ಗಾಡಿ?
ಹಾಂ, ನಡೀತದ.
ಓಕೆ, ಅಲ್ಲಿಂದ ಇಲ್ಲಿಗೆ ಬಂದು ಲೋಡ್ ಮಾಡಿದ್ರೆ ಇಲ್ಲಿ ಲೋಕಲಲ್ಲಿ ತುಂಬಾ ಗಾಡಿ ಇದೆ, ನಡೆಯತ್ತಾ?
ಹಾಂ ಹಾಂ, ನಮ್ದು ಅದು ಕಂಪನಿಗೆ ಆಯ್ತಲ್ಲ, ಇದಕ್ಕೆ ಅಟ್ಯಾಚ್ ಕಂಪನಿಗೆ.
ಓ, ಕಂಪನಿಗೆ ಅಟ್ಯಾಚ್ ಕೊಟ್ಟಿದ್ದೀರಾ?
ಹಾಂ, ಅಟ್ಯಾಚ್ ಐತೆ.
ಓಕೆ, ಹೇಗೆ ಸರ್ ಕಂಪನಿಗೆ ಅಟ್ಯಾಚ್ ಮಾಡಿರೋದೆಲ್ಲ?
ಎಲ್ಲ ಅದು ಗಾಡಿ ಇದೈತ, ಅವತ್ತು ಕಂಪನಿಗೆ ನಾ ಹಚ್ಚಿದ್ದೆ ಅದು ಗಾಡಿ.
ಯಾವ ಕಂಪನಿಗೆ?
ಇದು KPM.
KPM.
KPM ಅಂತ ಹೆಸರು ಐತಲ್ಲ, ಅದ ಕಂಪನಿ.
ಹೌದು, ಎಲ್ಲಿ ಬರುತ್ತೆ ಸರ್ ಕಂಪನಿ?
ಹುಬ್ಳಿಯಾಗ ಮಾರ್ಕೆಟ್ನಾಗ ಐತೆ ಅದು. ಹಾಂ, ಕಂಪನಿ ಅದು.
ಮಾರ್ಕೆಟಲ್ಲೇ ಕಂಪನಿ,
ಇದು fish market.
Fish market.
ಹಾಂ, ಹೋಲ್ಸೇಲ್.
ಓಕೆ, ಅವರು ಹೋಲ್ಸೇಲ್ ಮಾರ್ಕೆಟಲ್ಲಿ ಮಾರೋದು.
ಹಾಂ, ಹೋಲ್ಸೇಲ್ ಮಾಡ್ತಾರೆ ಅವ್ರು.
ಓಕೆ
ಅವ್ರದ್ದು ಎಲ್ಲಾರ್ದು ಗಾಡಿ ಡೈರೆಕ್ಟ್ ಹಚ್ಚೋದು ಅವ್ರು.
ಓಕೆ, ಎಷ್ಟು ಗಾಡಿ ಹಚ್ಚಿದ್ದಾರೆ?
ಅವ್ರಿಗೆ ನಾ. ಒಂದು 8-10 ಗಾಡಿ ಆಯ್ತಾವ.
ಎಲ್ಲ ಇಂಟ್ರಾ?
ಇಲ್ಲ, ಇದು ಇಂಟ್ರಾ ಐತಿ, ಮತ್ತು ಒಂದು 3 ಇಂಟ್ರಾ ಐತಿ, 3 ಇಂಟ್ರಾ ಐತಿ, ಒಂದು ಲೈಲ್ಯಾಂಡ್ ಐತಿ.
ಓಕೆ, ದೋಸ್ತು.
ದೋಸ್ತ್, ಬಡ ದೋಸ್ತ್. ಅದು ಹುಡುಗಿದ್ದ ಅದು ದೊಡ್ಡ ಗಾಡಿ ಐತಿ.
ಈ 200 ಬಾಕ್ಸ್.
ಹಾಂ, 200 ಬಾಕ್ಸ, 140 ಬಾಕ್ಸ್ ಅಂದ.
ಓಕೆ, ಇದು ಎಷ್ಟು ಸರ್?
ಇದು 56 ಬಾಕ್ಸ್ ಇದು.
56.
ಹಾಂ, 56 ಬಾಕ್ಸ್.
ಇಂಟ್ರಾ V50 ಅಲ್ವಾ?
ಹಾಂ, ಇದು V50 ಇದು.
ಓಕೆ, ಇದಕ್ಕೆ ಮತ್ತೆ ಬೇರೆ ಯಾವ ಗಾಡಿಗೆ ಕಂಪೇರ್ ಮಾಡ್ಬೋದು?
ಇದು ಬಡ ದೋಸ್ತಿಗೆ ಕಂಪೇರ್ ಇದೆ.
ಬಡ ದೋಸ್ತ್ ಯಾವುದು? i4, i5, i5.
ಹಾಂ, i4 Leyland. ಹ್ಞೂ, i5 Leyland, Bolero ಅದ ಸೇಮ್ ಅದ.
ಬೊಲೆರೋದಲ್ಲಿ ಯಾವುದು?
1.7.
1.7.
ಹಾಂ, ಅದು ಸೇಮ್.
ಓಕೆ, ಅದೇ ಸೇಮು.
ಹಾಂ, ಸೇಮ್ ಅದಕ್ಕೆ. ಇದು ಕಂಪೇರ್ ಗಾಡಿ ಇದು. ಇದು V50 gold ಇದೆ.
ಹೌದು, ಸ್ವಲ್ಪ ಹೈಬ್ರಿಡ್.
ಇದು ಹಾಂ, ಹಾಯ್ದ. ಇದು ಸ್ವಲ್ಪ ಟನ್ನೇಜ್ ಜಾದ.
ಇದು ಜಾಸ್ತಿ ಐತಿ
ಓಕೆ,
ಈ ಗಾಡಿ.
ಟನ್ನೇಜ್ ಜಾಸ್ತಿ.
ಹಾಂ, ಜಾಸ್ತಿ ಐತಾ.
ಎಷ್ಟು ಟೈಮ್ ಆಯ್ತು ಸರ್ ಈ ಗಾಡಿ ಮಾಡಿ?
ನಾ 8 ತಿಂಗಳ ಆತ.
8 ಮಂತ್ ಆಯಿತು ಈ ಗಾಡಿ ಮಾಡಿ.
ಹಾಂ, 8 ಮಂತ್ ಆತ.
ಹೇಗೆ ಸರ್ ಪರ್ಫಾರ್ಮೆನ್ಸ್ ಎಲ್ಲ?
ಏನು ಚಲೋ ಐತಾ, ಚಲೋ ಐತಿ, ಮೈಲೇಜ್ ಐತಿ ಗಾಡಿ, ಏನು ಎಲ್ಲ ಏನು ಪ್ರಾಬ್ಲಮ್ ಇಲ್ಲ.
ನಿಮ್ಮ ಸ್ವಂತ ಗಾಡಿನಾ?
ನಮ್ದು ಸ್ವಂತ.
ಸ್ವಂತ. ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಹತ್ರ?
ಹಾಂ, ನಾನು ಅದ ನಮ್ದು ಒಂದೇ ಐತಿ ಇದು ಫಸ್ಟ್ ಇಂಟ್ರಾ.
ಇಂಟ್ರಾ
ನಾ ತೊಗೊಂಡಿದ್ದು ಒಂದೇ ಗಾಡಿ.
ಒಂದೇ ಗಾಡಿ.
ಹಾಂ, ಒಂದೇ ಗಾಡಿ.
ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾ ಡ್ರೈವಿಂಗ್ ಅಂದ ಒಂದು 7 ವರ್ಷ ಆತು.
7 ವರ್ಷ.
ಹ್ಞೂ, 7 ವರ್ಷ.
ಅದಕ್ಕಿಂತ ಮೊದಲು
ಅಗ್ಲಿಂದ ಒಂದು ಗಾಡಿಗೆ ಕಿನ್ನರ ಅದ ಅಡ್ಡ ಬೇರೆ ದೊಡ್ಡ ಗಾಡಿಗೆ, ಮೀನು ಗಾಡಿಗೆ ಹೋಗ್ತದೆ.
ಬೇರೆಯವ್ರ ಹತ್ರ. ಓಕೆ, ಸ್ವಂತ ಗಾಡಿ ಮಾಡಿ 8 ವರ್ಷ ಆಯಿತು.
8 ವರ್ಷ.
ಈ ಗಾಡಿ ಮಾಡಲಿಕ್ಕಿಂತ ಮೊದಲು ಯಾವ್ದು ಮಾಡಿದ್ರಿ ಸರ್?
ಇದು ಲೈಲ್ಯಾಂಡ್ ಬಡಾ ದೋಸ್ತ I4.
ದೋಸ್ತ್ i4.
ಹಾಂ, i4.
ಹಾಗೆ
ಒಂದು 3 ವರ್ಷ ಆತ ಅದು ಕೊಟ್ಟಿದ್ರಿ ಅದು.
ಏನಕ್ಕೆ
ಅದ ಇಲ್ಲ, ಅದು ಏನದ ಪಿಕಪ್ ಜಾಸ್ತಿ ಇಲ್ಲ.
ಬಡ ದೋಸ್ತಿಗೆ
ಬಡ ದೋಸ್ತ ಅದ ಅದು ಇದು ಘಾಟ್ ಕಂಪ್ಲೇಟ್ ಐತಿ.
ಕಂಪ್ಲೇಂಟ್ ಜಾಸ್ತಿ.
ಅದರ ಸಲಾಗ ನಾ ಅದು ಬೇಡ, V50 ತಗೊಂಡೆ ಟಾಟಾ, ಅದ್ರ ಸಲಾಗ ತೊಗೊಂಡಿದ್ದೆ.
ಓಕೆ ಓಕೆ, ಅದು ಹೊಸದೇ ಗಾಡಿ ಮಾಡಿದಿರಾ
ಹಾಂ, ಅದು ಹೊಸ ಇದಲ್ಲ, ಅದು ಒಂದು ವರ್ಷದ ಗಾಡಿ ಅದು ಸೆಕೆಂಡ್ ತೊಗೊಂಡಿದ್ದು.
ಸೆಕೆಂಡ್ಸಲ್ಲಿ? ಓಕೆ, ಹಾಗೆ ಏನೆಲ್ಲ ಕಂಪ್ಲೇಂಟ್?
ಅದು ಘಾಟ್ ಸೆಕ್ಷನ್ ಅದ ಏನದ ಜಾಸ್ತಿ ಪಿಕಪ್ ಇಲ್ಲ, ಏನಿಲ್ಲ ಅದು ಗಾಡಿ.
ಬಡ ದೋಸ್ತ್ i4 ಚೆನ್ನಾಗಿಲ್ವಾ ಗಾಡಿ?
ಬಡ ದೋಸ್ತ ಐತಿ, ಚೆನ್ನಾಗೈತಿ. ಘಾಟ್ ಸೆಕ್ಷನ್ ಅದ ನಡಿಂಗಿಲ್ಲ.
ಮತ್ತು ಹೌದು, ಟೈಮಿಂಗು
ನಮ್ದು ಅರ್ಜೆಂಟ್ ಟೈಮಿಂಗ್ ಹೋಗ್ಬೇಕಾಯ್ತಲ್ಲ. ಟಾಟಾ ಏನಾಯ್ತಾ ಹೊಡೆಸ್ ಬೀಳ್ತಾ ಪಿಕಪ್, ಅದ ಹೆಸರಂದ್ರೆ ಪಿಕಪ್ ಐತಿ ಅದು.
ಪಿಕಪ್ ಗಾಡಿ. ಹೌದು ಹೌದು, ಟಾಟಾನೇ ಪಿಕಪ್.
ಟಾಟಾ ಇಂಟ್ರಾ V50 pickup ಇದು ಹೊಸ ಬಂದಿತ್ತು.
ಹಾಗೆ ಹಾಗೆ.
ಹಾಂ, ಅದ ಇದೈತ್ರಿ. ಅದ ಏನು ಟಾಟಾ ಸ್ವಲ್ಪ ಯಾವ್ದು?
ಓಕೆ, ಅದು ಮತ್ತೆ ಸೆನ್ಸರ್ ಪ್ರಾಬ್ಲಮ್ ಅಲ್ವಾ ಆ ಗಾಡಿಗೆ? ಬಡಾ ದೋಸ್ತು
ಹಾಂ, ಸ್ವಲ್ಪ ಸೆನ್ಸರ್ ಗಿನ್ಸರ್ ಏನು ಐತ್ರಿ. ಇದು ಟಾಟಾ ಶೋರೂಮ್ ಅವ್ರದ ಸ್ವಲ್ಪ ಇದೈತ, ಏನು ಕೆಲಸ ಬಂದಿದೆ ಪಟ್ ಪಟ್ ಮಾಡ್ತಾರ, ಜಾಸ್ತಿ ಮಾಡ್ತಾರ.
ಜಲ್ದಿ ಮಾಡ್ತಾರೆ.
ಏನೈತಿ ನೋಡಿ ಕಸ್ಟಮರ್ಗೆ ಏನು ಪರ್ಫಾರ್ಮೆನ್ಸ್ ಅರ್ಜೆಂಟ್ ಐತಲ್ಲ.
ಹೌದು ಹೌದು ಹೌದು
ಮೀನ್ ಗಾಡಿಗೆ ನಿಮ್ಗೆ ಗೊತ್ತೈತ್ರ ಇಲ್ಲಿಂದ ಹೇಗೆ ಹೆಂಗೈತಿ, ಅರ್ಜೆಂಟ್ ಐತಲ್ಲ.
ಹೌದು.
ಅದ್ರ ಸಲಾಗ ನಾ V50 ತೊಗೊಂಡಿದ್ದೆ.
ಓಕೆ, ಯಾವ ಥರ ಅಟ್ಯಾಚ್ ಮಾಡಿದ್ದೀರಾ ನಿಮ್ಮ ಕಂಪನಿಗೆ?
ಯಾವ್ದು ನಮ್ಮ ಕಂಪನಿಗೆ?
ಹೌದು, ಯಾವ ಥರ ಅಂದರೆ ಕಿಲೋಮೀಟರ್ ಲೆಕ್ಕ?
ಹಾಂ, ಕಿಲೋಮೀಟರ್ ನಮ್ದು.
ಕಿಲೋಮೀಟರ್.
ಹಾಂ, ಕಿಲೋಮೀಟರ್ ಅದು ಎಲ್ಲ ಕಿಲೋಮೀಟರ್.
ಓಕೆ, ಸೊ
ಆಲ್ ಓವರ್ ಇಂಡಿಯಾ ನಂದು. ಇಲ್ಲ ಇಲ್ಲೇ ಒಂದಿಲ್ಲ, ಒಂದು ಉಡೀಸಾ ಅಂದ ಕೇರಳ, ಚೆನ್ನೈ, ಮುಂಬೈ ಎಲ್ಲ ಕಡೆ ಎಲ್ಲೇ ಐತಲ್ಲ ಸಮಂದರದ ಅಲ್ಲೇ ಹೋಗ್ತದ ಅದು ಗಾಡಿ.
ಎಲ್ಲ ಕಡೆ ಹೋಗ್ತೀರಾ? ಎಲ್ಲಿ ಮೀನು ಬರುತ್ತೆ ಅಲ್ಲಿ ಹೋಗ್ತೀರಾ?
ಅಲ್ಲೇ ಹೋಗ್ಬೇಕು. 1,000 ಆಗ್ತೈತಿ, 2,000 ಆಗ್ತೈತಿ ಕಿಲೋಮೀಟ್ರ್, ಹಂಗೆ ಹೋಗ್ತೈತಿ.
ಕಿಲೋಮೀಟರ್
ಏನು ಪ್ರಾಬ್ಲಮ್ ಇಲ್ಲ ಗಾಡಿ, ಏನಿಲ್ಲ, ಚಲೋ ಐತಿ ಗಾಡಿ.
ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಚಲೋ ಐತಿ.
ಏ ಚಲೋ ಐತಿ ಗಾಡಿ.
ಓಕೆ, V50 ಏನಕ್ಕೆ ಲೈಕ್ ಮಾಡಿರೋದು ನೀವು?
ಇದು ಸ್ವಲ್ಪ ಟೈರ್ ದೊಡ್ಡ ಐತೆ ಅಲ್ಲ ಇದು.
ಹೌದು
ಹಾಂ, ನಮಗೆ ಟೈರ್ ಅದು ಟನ್ನೇಜ್ ಜಾಸ್ತಿ ಐತಲ್ಲ, ಅದ ಸಲ ಟನ್ನೇಜ್ ಜಾಸ್ತಿ ಐತಿ ಇದು.
ಹೌದು. ಯಾವ ಯಾವ ಟೈರ್ ಬರುತ್ತೆ ಸರ್ ಇದಕ್ಕೆ?
ಇದು ಅಪೋಲೋ ಟೈರ್ ಐತೆ ಅದು.
ಅಪೋಲೋ.
ಹಾಂ, ಅಪೋಲೋ
ಓಕೆ, ಎಷ್ಟು ನಂಬರ್ ಬರುತ್ತೆ?
15.
15.
ಹಾಂ, 15.
ಓಕೆ,
ಬುಲೋರಿಂದ ಇದು ಈ ಟೈರ್ ಸೇಮ್ ಐತಾ, ಸ್ವಲ್ಪ ಒಂದು ಆ ಹಾಫ್ ಇಂಚ್ ಅಷ್ಟ ಕಮ್ಮಿ.
ಕಮ್ಮಿ.
ಹಾಂ, ಒಂದು ಇದು 15 ಇಂಚ್, ಅದು ಬುಲೋರಂದ 750.
750.
750 ಅದ. ಇದೇನಿದೆ 215, ಇದು 50 ಟೈರ್. ಸ್ವಲ್ಪ ಒಂದು ಒಂದು ಅರ್ಧ ಇಂಚ್ ಅಷ್ಟ ಕಮ್ಮಿ ಐತಿ.
ಸ್ವಲ್ಪ ಹೆಚ್ಚು ಕಮ್ಮಿ. ಅಷ್ಟೇ ಕಮ್ಮಿ.
ಲೋಡ್ ಗಿಡ್ ಸೇಮ್ ಎಲ್ಲ.
ಎಲ್ಲ ಸೇಮ್.
ಹಾಂ, ಸೇಮ್. ಒಂದು ಅವ್ರದ ಒಂದು 100 ಕೆಜಿ ಕಮ್ಮಿ ಐತೆ ಈ ಗಾಡಿ ಬೊಲೋರಿಗೆ, ಈ ಟನ್ನೇಜಿಗೆ, ಈ ಗಾಡಿ ಗೋಲ್ಡ್ಗೆ ಇದು ಜಾಸ್ತಿ ಕೊಟ್ಟಿದ್ದ.
ಯಾವುದಕ್ಕೆ? ಬೊಲೆರೋ ಇದಕ್ಕೆ? ಇದಕ್ಕೆ. ಓಕೆ.
ಮೊನ್ನೆ ಫಸ್ಟ್ 15 ಇದೈತೆ ಅವ್ರದ್ದು.
1700 ಕೆಜಿ.
ಇದು ಗೋಲ್ಡ್ ಐತಲ್ಲ, ಒಂದು 2 ಕೆಜಿ ಜಾಸ್ತಿ ಬಂದಿದ್ದ ಟನ್ನೇಜ್. ಜಾಸ್ತಿ ಮಾಡಿದ ಅವ್ರು.
ಜಾಸ್ತಿ ಮಾಡಿದ್ದಾರೆ.
ಗಾಡಿ ಚಲೋ ಐತಾ, ಅದ್ರ ಸಲಾಕ್ ನಾ ಗಾಡಿ ಟಾಟಾ ಚಲೋ ಐತಲ್ಲ ತಗೊಂಡಿದ್ದ.
ಓಕೆ ಓಕೆ.
ಸರ್ವಿಸ್ ಭಾಳ ಸರ್ವಿಸ್ ಏನು ಕ್ಲಿಯರ್ ಐತ ಅವ್ರದ್ದು, ಏನು ಪ್ರಾಬ್ಲಮ್ ಇಲ್ಲ.
ಬೇರೆಯವ್ರ ಹತ್ರ ಕೇಳಿನೇ ಮಾಡಿರೋದಾ?
ಹ್ಞೂ, ಎಲ್ಲಾರು ನಾ ನಮ್ದು ಫ್ರೆಂಡ್ ಎಲ್ಲ ಟಾಟಾ ಐತಿ, V30, V50.
ಎಲ್ಲ ಎಲ್ಲ ಮೀನಿಗೆ.
ಹ್ಞೂ, ಮೀನ ಮೀನ ಓಡಿಸ್ತಾನ ಎಲ್ಲ, ಸಿವಿಲ್ ಹಾಕ್ತಾರ ಅವ್ರು ಎಲ್ಲ. ಅದೇನಿಲ್ಲ, ಗಾಡಿ ಟಾಟಾ ಚಲೋ ಐತಿ.
ಚಲೋ ಐತಿ.
ಏ, ಚಲೋ ಐತಿ ಇದು ಗಾಡಿ. ನಾ ಒಂದು 12 ಗಂಟೆಗೆ ಅಲ್ಲೇ ಹುಬ್ಳಿ ಬಿಡ್ತಾರೆ.
ಓಕೆ.
ಕೇರಳಗೆ 3 ಗಂಟೆಗೆ ಟಚ್ ಮಾಡ್ಬೇಕದು.
ಬೆಳಿಗ್ಗೆ 3 ಗಂಟೆಗೆ.
3 ಗಂಟೆಗೆ ರಾತ್ರಿ.
ಎಷ್ಟು ಕಿಲೋಮೀಟರ್ ಆಗತ್ತೆ?
ಒಂದ್ ಸೈಡ್ 600 ಆಗ್ತೈತೆ, 600 ಚಿಲ್ಲರ ಹಂಗಾಗ್ತೈತಿ ಒಂದ್ ಸೈಡ್.
ಒಂದು ಸೈಡು 1200.
ಎರಡು ಸೈಡ್ ಅಂದ 1200, 1300 ಹಂಗ ಆಗ್ತೈತೆ.
ಹಾಗೆ ಹಾಗೆ.
ಒಂದ್ ಐದು ಮಾರ್ಕೆಟ್, ಒಂದು ಮಾರ್ಕೆಟ್ ಎಲ್ಲ, ಐದು ಮಾರ್ಕೆಟ್ ಇಡಿಸ್ಬೇಕು ನಾನು.
ಐದು ಮಾರ್ಕೆಟ್, ಐದು ಕಡೆ ಡೆಲಿವರಿ ಇದೆ.
ಹಾ, ಡೆಲಿವರಿ ಐತಿ ಅದು.
ಎಷ್ಟು ಅವರ್ ಕೊಡ್ತಾರೆ ನಿಮಗೆ ಹುಬ್ಳಿಯಿಂದ ಕೇರಳ?
ಯಾವ್ದು? ಇದ ಕಿಲೋಮೀಟರ್ ನಮ್ದು ಎಲ್ಲ. ಹಾ, ಟೈಮಿಂಗ್ ಅದ 11 ಗಂಟೆಗೆ ಇಲ್ಲೇ ಬಿಟ್ಟಿದಲ್ಲ, 3 ಗಂಟೆಗೆ ಟಚ್ ಮಾಡ್ಬೇಕು.
ಟೈಮಿಂಗ್ ಎಷ್ಟು ಕೊಡ್ತಾರೆ?
ಲಾಸ್ಟ್ ಮಾರ್ಕೆಟ್ ಫಿಕ್ಸ್ ಮಾರ್ಬೇಕು.
ಮಾಡಲೇಬೇಕು.
ಅಲ್ಲೇ 3 ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗ್ತಿತ್ತು ಸರ್.
ಇಲ್ಲಾಂದ್ರೆ ಬೆಳಿಗ್ಗೆ, ಇಲ್ಲಾಂದ್ರೆ ಬಾಡಿಗೆ ಕಟ್ಟಾಗತ್ತೆ.
ಹಾ, ಬೆಳಿಗ್ಗೆ. ಇಲ್ಲ ಅಂದ್ರ ಇಲ್ಲ, ಬಾಡಿಗೆ ಕಟ್ ಆಗಿಲ್ಲ. ಅದ ಮೀನಾ ಸೇಲ್ ಆಗಿದಲ್ಲ, ಅವ್ರ ಬಂಬಡಿ ಮಾಲಕ ಅವ್ರ ಏನು ಹೋಗಿಲ್ಲ ಅದ್ ಗಾಡಿ ಅಲ್ಲಿ ಟೋಟಲ್ ಲಾಕ್ಸ್ ಆಗಿದೆ.
ಹೌದು, ಅವ್ರಿಗೆ ಟೋಟಲ್ ಲಾಸ್ ಆಗತ್ತೆ.
ಮೀನ್ ಅದಲ್ಲ, ಅದ ಪ್ರಾಬ್ಲಮ್ ಆಗ್ತೈತೆ ಅವ್ರದ್ದು.
ಹೌದು ಹೌದು, ಅದೇ ಸರ್.
ಅದ ಸಲಾಗ ಈ ಟಾಟಾ ಏನೈತಾ, ಪಟ್ಟ ಪಿಕಪ್ ತಗೊಂಡು ಹೋಗ್ಬಿಡ್ತಾರ.
ಓಕೆ, ಎಷ್ಟು ಲಕ್ಷ ಆಗುತ್ತೆ ಸರ್ ಈ ಗಾಡಿ ಮಾಡೋದಕ್ಕೆ?
ಇದ ಕಮ್ಮಿ ಆಗೈತಿ ರೇಟ್ 1 ಲಕ್ಷ.
ಇವಾಗ
ಹಾ, 1 ಲಕ್ಷದ ಏನ್ ಕಮ್ಮಿ ಆಗಿದಲ್ಲ ಇವಾಗ.
ಶೋರೂಮಲ್ಲಿ ಟ್ಯಾಕ್ಸ್ ಕಮ್ಮಿ ಆಗಿದೆ.
ಹಾ, ಶೋರೂಮ್ ಇದು ಕಮ್ಮಿ ಆಗಿದೆ. ಹಾ, ಟ್ಯಾಕ್ಸ್ ಕಮ್ಮಿ ಆಗಿದಲ್ಲ.
ಹೌದು,
ಒಂದು 8.70ಏನ ಆಗಿದೆ ಅದ.
ಬರೀ ಚೆಸ್ಸಿಗೆ.
ಎಕ್ಸ್ ಶೋರೂಮ್ 8.80, 8.40ಏನ ಆಗಿದೆ ಅದೇ ಈ ಗಾಡಿ.
ಓಕೆ, ಬರೀ ಚೆಸ್ಸಿಗೆ, ಬಾಡಿ ಬೇರೆ
ಹಾ, ಚಸ್ಸಿಗೆ. ಬಾಡಿ ಆ ಥರ.
ಎಲ್ಲ ಸೇರಿ.
ಹಾ, ಎಲ್ಲ ಸೇರಿ.
ಬರೀ ಚೆಸ್ಸಿಗೆ ಎಷ್ಟು?
ಹಾ, ಒಂದೇ ಒಂದು 20,000 ರೂಪಾಯಿ ಕಮ್ಮಿ ಆಗ್ತಿದ್ದ ಬಾಡಿ ಬೇಡ ಇಂದ.
ಬಾಡಿ ಬೇಡ ಅಂದ್ರೆ.
ಹಾ, 20,000 ರೂಪಾಯಿ ಕಮ್ಮಿ ಆಗ್ತಿದೆ.
ಓಕೆ, ಈ ಕಂಟೈನರ್ ಕಟ್ಸಿದ್ದು ಬೇರೆ,
ಅದು ಬೇರೆ, ಅದು 4 ಲಕ್ಷ ನಮ್ದು.
ಸಪ್ರೇಟು.
ಸಪ್ರೇಟ್ ಅದು.
ಎಲ್ಲಿ ಮಾಡಿಸಿರೋದು?
ಇಲ್ಲೇ ಕುಂದಾಪುರನಾಗ.
ಕುಂದಾಪುರ.
ಹಾ, ಕುಂದಾಪುರ.
ಹುಬ್ಳಿಯಿಂದ ಕುಂದಾಪುರ ಬಂದು ಕಟ್ಸಿರೋದು.
ಕುಂದಾಪುರ, ಹಾ, ಕಟ್ಸೋದು. ಇಲ್ಲೇ ಮಾಡ್ತಾರೆ ಎಲ್ಲ ಅದ ಇದು ಈ ಬಾಡಿ.
ಓಕೆ, ಏನಕ್ಕೆ? ಹೌದು.
ಹಾ.
ಓಕೆ, ಯಾವುದು ವಿನಾಯಕನಾ?
ಹಾ, ಇದು ವಿನಾಯಕ್.
ವಿನಾಯಕ.
ಹಾ, ವಿನಾಯಕ್.
ಓಕೆ, ಹಾಗೆ ಅವ್ರೇನು ಕ್ಯಾಟ್ಲಾಗ್ ಅಲ್ಲಿ ತೋರಿಸ್ತಾರಾ?
ಹಾ, ಕ್ಯಾಟ್ಲಾಗ್ ಐತ ಅವ್ರದ್ದು, ಎಲ್ಲಾ ತೋರಿಸ್ತಾರೆ. ಏನ್ ಹಾ, ಎಷ್ಟ್ ಐತಾ, ಹಾ, ಎಷ್ಟ ಯಾವ ಯಾವ ಡಿಸೈನ್ ಮಾಡ್ಬೇಕಾದ, ಈ ಗಾಡಿಗೆ ಯಾವ್ದು ಸೆಟ್ ಆಗ್ತೈತಿ, ಅವ್ರದ್ದೆಲ್ಲ ಮಾಡ್ತಾರ.
ಅವ್ರ ಹತ್ರ ಎಷ್ಟು ತರ ವೆರೈಟಿ ಇದೆ? ಓಕೆ ಓಕೆ, ಹಾಗೆ
ಅದ್ ನೋಡಿ ಕ್ಯಾಟ್ಲಾಗ್ ಕೊಟ್ಟು ನಾ ಸೆಲೆಕ್ಟ್ ಮಾಡಿದ ಅವ್ರು ಮಾಡ್ತಾರ ಅವ್ರು. ಹಾ, ಮಾಡಿಕೊಡ್ತಾರೆ.
ಮಾಡಿ ಕೊಡ್ತಾರೆ. ಎಷ್ಟು ದಿನಕ್ಕೆಲ್ಲ ಮಾಡಿ ಕೊಡ್ತಾರೆ?
ಒಂದ್ ತಿಂಗಳ ಆತ.
ಒಂದು ತಿಂಗಳು ಕಂಪಲ್ಸರಿ ಬೇಕೇ ಬೇಕು.
ಹಾ, ಒಂದ್ ತಿಂಗಳ ಕಂಪಲ್ಸರಿ ಒಂದ್ ತಿಂಗಳ ಬೇಕ ಬೇಕು ಅವ್ರಿಗೆ.
ಹೇಳಿದ ಟೈಮಿಗೆ ಮಾಡಿ ಕೊಡ್ತಾರೆ.
ಹಾ, ಈ ಒಂದ್ ತಿಂಗಳ ಹೇಳಿದ ಅರ್ಧ ಒಂದ್ 2-3 ದಿವಸ ಅಷ್ಟೇ ಇದಾಗ್ತೈತಿ, ಅದು ಡೆಲಿವರಿ ಕೊಡ್ತಾರ ಅವ್ರು. ಹಾ, ಕಾಲ್ ಮಾಡ್ತಾರ ಅವ್ರು, ರೆಡಿ ಐತಿ ಸರ್, ನೀವು ಬರ್ರಿ, ಅದ್ ಗಾಡಿ ತಗೊಂಡ್ ಹೋಗಿ.
ರೆಡಿ ಆಗಿದೆ ತಗೊಂಡೋಗಿ ಅಂತ. ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕಾಗತ್ತೆ ಅವರಿಗೆ?
ಗಾಡಿ ಏನಾಯ್ತು ಪ್ರಾಬ್ಲಮ್? ಯಾವ್ದಿಗೆ?
ಬಾಡಿ
ಬಾಡಿಗೆ ಒಂದ್ 2.5 ಲಕ್ಷ ಕೊಡ್ಬೇಕು ಫಸ್ಟ್.
ಸ್ಟಾರ್ಟಿಂಗ್ ಹೇಳ್ತಾರೆ
ಹಾ, 2.5, ಹಾ, 2.5 ಇಂದ 1 ಲಕ್ಷ ಕೊಡ್ಬೇಕು ಅಡ್ವಾನ್ಸ್. ಆಮೇಲೆ ಡೆಲಿವರಿಗೆ ಎಲ್ಲ ಕ್ಲಿಯರ್ ಮಾಡ್ಬೇಕು.
ಎಲ್ಲ. ಇವಾಗ ಕ್ಯಾಶೇ ಕ್ಯಾಶೇ ಕೊಡಬೇಕು.
ಕ್ಯಾಶ್ ಅದ. ಹಾ, ಕ್ಯಾಶ್ ಅದ. ಹಾ, ಕ್ಯಾಶ್ ಕೊಡ್ಬೇಕು ಅವ್ರಿಗೆ.
ಓಕೆ, ಯಾವುದು ಈಗ ಪೆಂಡಿಂಗ್ ಇಟ್ಟು ಗಾಡಿ ಕೊಡೋದಿಲ್ಲ.
ಯಾವ್ದು ಇಲ್ಲ, ಯಾವ್ದು ಇಲ್ಲ.
ಓಕೆ, ಆ ಥರ.
ಅವ್ರದ್ದು ಹೆಂಗೈತಿ.
ಇದಕ್ಕೆ ಯಾವ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀರಾ?
ಇದು ಅಶೋಕ್ ಲೇಲ್ಯಾಂಡ್ ಹಿಂದೂಜಾ.
ಹಿಂದೂಜಾದಲ್ಲಿ ಮಾಡಿದ್ದೀರಾ?
ಹಾ, ಹಿಂದೂಜಾ ಐತೆ.
ಓಕೆ, ಹಿಂದೂಜಾದಲ್ಲಿ ಲೋನ್ ಮಾಡಿದ್ದೀರಾ ಟಾಟಾ ಗಾಡಿಗೆ.
ಲೋನ್ ಮಾಡಿದ್ದಾರೆ ಟಾಟಾ ಗಾಡಿಗೆ. ಅವ್ರು ಕೊಡ್ತಾರ ಅವ್ರು.
ಎಷ್ಟು
ಈಗ ಕಮ್ಮಿ ಐತಾ, ಇದು ಲೈಲ್ಯಾಂಡ್ ರೇಟ್ ಅದ್ ರೇಟ್ ಕಮ್ಮಿ ಐತಾ, ಈ ಕಮ್ಮಿ ಐತಾ.
ಯಾವ್ದು ಇದಕ್ಕೆ ಕಡಿಮೆ ಇದೆ
ಲೈಲ್ಯಾಂಡ್ ಅದ ಸ್ವಲ್ಪ ಜಾಸ್ತಿ ಐತಾ ಇದ್ರಾಗ.
ಇದರಲ್ಲಿ?
ಹಾ, ಟಾಟಾದ.
ಎವರೇಜಲ್ಲಿ ಎಷ್ಟು ಸಿಗ್ತಾ ಇದೆ
ಇದು ನಮ್ಗೆ ಒಂದ್ 13 15 ಮಟ ಬರ್ತಿತ್ತು.
ಇದರಲ್ಲಿ?
ಹಾ, ಬರಬೇಕು ಅದ.
ಬರಲೇಬೇಕು.
ಇದು ಬರ್ತಿದ್ದೆ ಅದ ಬಡ ದೋಸ್ತ ಇಲ್ಲ.
ಬಡದು 12,
12. 12, 10, 12.
10, 12. ಇದಕ್ಕೆ ಆ್ಯಡ್ ಬ್ಲೂ ಇದೆ ಅಲ್ವಾ?
ಹಾ, ಇಲ್ಲ ಇಲ್ಲ ಇಲ್ಲ, ಇದು ವಿದೌಟ್ ಐದ.
Without AdBlue.
ಹಾ, ಇದು ವಿದೌಟ್.
ಓಕೆ, ಹಾಗಿದ್ರೆ ಖರ್ಚು ಕಡಿಮೆ.
ಕಮ್ಮಿ, ಹಾ, ಕಮ್ಮಿ ಆಯ್ತು.
ಡ್ಯಾಶ್ ಬೋರ್ಡ್ ಅಲ್ಲಾಗಲಿ ಅಥವಾ ಚಾರ್ಸಿಯಲ್ಲಾಗಲಿ ಕ್ಯಾಬಿನಲ್ಲಾಗಲಿ ಏನು ಡಿಫ್ರೆನ್ಸ್ ಮಾಡಿದ್ದಾರೆ?
ಚಸಿ, ಹಾ, ಕ್ಯಾಬಿನ್ ಆಗಲಿ ಏನು ಇಲ್ಲ, ಸೇಮ್ ಆಯ್ತು, ಎರಡು ಇಲ್ಲ, ಸೇಮ್.
ಎಲ್ಲ ಸೇಮ್
ಖಾಲಿ ಅರ್ಧ ಸ್ಟಿಕ್ಕರ್ ಅಷ್ಟ.
ಸ್ಟಿಕ್ಕರು. ಮತ್ತೆ ಇಲ್ಲೇ ಕೆಳಗಡೆ ಗೂಡ್ಸ್ ಪ್ಲೇಸ್ ಸ್ವಲ್ಪ ಕಡಿಮೆ ಮಾಡಿದಾರಲ್ವಾ ಇವಾಗ?
ಹಾ, ಸ್ಟಿಕ್ಕರ್. ಯಾವ್ದ?
ಇಲ್ಲಿ ಕೆಳಗಡೆ ಕಾಲಿಟ್ಕೊಳ್ಳೋದಕ್ಕೆಲ್ಲ
ಹಾ, ಈ ಸ್ವಲ್ಪ ಜಾಸ್ತಿ ಐತಿ. ಆರಾಮದ ಬೇರೆಯವ್ರ ಮನೆ ಇಲ್ಲಿ ಲೆಫ್ಟ್ ಸೈಡ್ಗೆ ಅವ್ರಿಗೆ ಮಸ್ತ್ ಕುಂದಾರ್ತಾರ ಸರ್.
ಹೌದು, ಅದು ಹಳೆ ಗಾಡಿಯಲ್ಲೆಲ್ಲ ಅಷ್ಟು ಸ್ಪೇಸ್ ಇರ್ಲಿಲ್ಲ.
ಹಾ, ಇದಿಲ್ಲ. ಅದ ಒಂದ ಇದ ಪರಿಸ್ಥಿತಿ ಐತ. ಒಂದ್ ಸ್ವಲ್ಪ ಸೀಟ್ ಫೋಲ್ಡ್ ಮಾಡೋದ ಅವ್ರು ಮಾಡ್ಬೇಕು ಶೋರೂಮ್ ಅವ್ರು.
ಹೌದು
ಇದು I4 ಐತಲ್ಲ, ಎರಡು ಸೀಟ್ ಇದಾಗ್ತಿದ, ಮಕ್ಕೋದ ಇದಾಗ್ತಿತ್ರಿ ಅವ್ರ.
ಹೌದು, ಹೇಗ್ ಬೇಕಾದ್ರೆ ಆರಾಮಾಗತ್ತೆ.
ಹಾ, ಇದ ಒಂದ ಇದ ಸ್ವಲ್ಪ ಇದೈತ್ರಿ ಟಾಟಾದ.
ಓಕೆ, ಇವಾಗ ಯಾವ ತರ ಕಿಲೋಮೀಟರ್ಗೆಲ್ಲ ಫಿಕ್ಸ್ ಮಾಡಿದ್ದೀರಾ?
ನಮ್ದ 20 ರೂಪಾಯಿ ಕಿಲೋಮೀಟರ್.
20 ರೂಪಾಯಿ ಎಲ್ಲಿಗೆ ಹೋಗ್ಲಿ
ಹಾ, ಎಲ್ಲಿಗೆ ಹೋಗ್ಬೇಕು. ಹಾ, ಕೊಡ್ತಾರ.
ಕೊಡ್ತಾರೆ.
ಮೀನ್ ಗಾಡಿ ಅದಲ್ಲ, ಅದ ಡಬ್ಬಿ 4 ಲಕ್ಷ ತಗೊಂಡು ಇದ 8-9 ಲಕ್ಷ ಗಾಡಿ.
ಹೌದು ಹೌದು. ಇವಾಗ ನಾರ್ಮಲ್ ಮಾರ್ಕೆಟ್ ಲೋಡಿಗೆ ಹೋಗಿದ್ರೆ ಎಷ್ಟಾಗ್ತಿತ್ತು ಕಿಲೋಮೀಟರ್ಗೆಲ್ಲ?
1,000 ಆಗ್ತೈತಿ ನಮ್ದು, 1,000 ಅಪ್ ಅಂಡ್ ಡೌನ್.
ಅಲ್ಲ, ಮಾರ್ಕೆಟ್ ಲೋಡಿಗೆ ಹೋಗಿದ್ರೆ ಕಿಲೋಮೀಟರ್ಗೆ ಎಷ್ಟು ಬಾಡಿಗೆ ಫಿಕ್ಸ್ ಆಗ್ತಿತ್ತು ಅಂತ?
ಹಾ, ಒಂದ್ 8,000 ರೂಪಾಯಿ, 8,000 ರೂಪಾಯಿ ಆಗ್ತೈತೆ ಇಲ್ಲಿಂದ. ಅಲ್ಲಿಂದ ಹುಬ್ಳಿಂದ ಮಲ್ಪೆಗೆ ಗುತ್ತ ಅದು ಫಿಕ್ಸ್ ಕೊಡ್ತಾರ ಅವ್ರು.
ಫಿಕ್ಸ್ ಬಾಡಿಗೆ?
ನಾ ಫಿಕ್ಸ್ ಬಾಡಿಗೆ 12,000 ರೂಪಾಯಿ.
ನಿಮ್ಮದು ಫಿಕ್ಸು?
ನಮ್ದು ಫಿಕ್ಸ್. ಅಲ್ಲಿಂದ ಕಿಲೋಮೀಟರ್ ಇಲ್ಲ, ಒಂದು 300ರಿಂದ ಮೇಲೆ ಕಿಲೋಮೀಟರ್ ಮೇಲೆ ಹೋಗೋದು ಕಿಲೋಮೀಟರ್.
ಓಕೆ. 300 ಕಿಲೋಮೀಟರ್ ಮೇಲೆ ಹೋಗಿದೆ ಕಿಲೋಮೀಟರ್.
ಹಾಂ,
ಓಕೆ. ಇವಾಗ ಯಾವ ಕಡೆ ಜಾಸ್ತಿ ಅಡ್ಡಾಡುತ್ತೆ?
ನಮ್ದು ಕೇರಳ.
ಕೇರಳ.
ಹಾಂ, ಕೇರಳ,
ಕೇರಳ, ಒರಿಸ್ಸಾ, ಬಿಹಾರ್ ಎಲ್ಲ ಹೋಗ್ತೀರಾ?
ಬಿಹಾರ್ ಎಲ್ಲ ಎಲ್ಲ ಎಲ್ಲೇ ಇದು ಸೀಸನ್ ಚಾಲು ಆಗ್ತೈತಲ್ಲ, ಎಲ್ಲೇ ಕಡೆ ಹೋಗ್ತೇನೆ ನಾನು.
ಎಲ್ಲ ಕಡೆ ಹೋಗ್ತೀರಾ?
ನಂದು ಇದು ವರ್ಷದ ಜಾಸ್ತಿ ಕೇರಳ, ಹುಬ್ಳಿಂದ ಕೇರಳ.
ಕೇರಳ. Kerala daily market.
Daily market ಒಂದೊಂದು ಗಾಡಿ ಹೋಗ್ತಾತ, ಒಂದು ಗಾಡಿ ಬರ್ತದ.
Okay,
ಹಾಂ, ಹಂಗೈತೆ.
ಬರ್ತಾ ಇರತ್ತೆ. ಓಕೆ, ಫ್ಯೂಚರ್ಲಿ ಮತ್ತೆ ಗಾಡಿ ಮಾಡ್ಬೇಕಂತ ಇದ್ದೀರಾ?
ಆಯ್ತಾಯ್ತಾ, ಏನೋ ನೋಡಿ ಸ್ವಲ್ಪ ಹೋಗ್ಮೇಲೆ ನೋಡಿ ಮಾಡ್ಬೇಕ.
ಅದು ಮೀನಿಗೆ.
ಅದ ಮೀನ, ನಮ್ದು ಮೀನ್ ಐತಲ್ಲ, ಮೀನನ್ ಮಾಡ್ಬೇಕ, ಬ್ಯಾರೆ ಮಾರಂಗಿಲ್ಲ ನಾನು.
ಹೌದು. ಹೇಗೆ ನಡೀತಾ ಇದೆ ಮೀನ್ ಬಿಸ್ನೆಸ್ ಎಲ್ಲ? ಲಾಭ ಆಯ್ತಾ?
ಐತ್ರಿ, ಲಾಸ್ ಆಗ್ತೈತಿ. ಏನದ ಹೆಂಗೆ ನೋಡಂಗಿಲ್ಲ ಅಲ್ಲ.
ಹೌದು. ಯಾವ ಟೈಮಲ್ಲಿ ಜಾಸ್ತಿ ಲಾಸ್ ಆಗುತ್ತೆ?
ಏನದ ಇದು ಏನ್ ಜಾಸ್ತಿ ಏನಿಲ್ಲ, ಅದ್ ಮೀನಿಗೆ ಏನಾಯ್ತ ಸ್ವಲ್ಪ ರೇಟ್ ಮಾರ್ಕೆಟ್ ಡೌನ್ ಆಗಿದಲ್ಲ, ಹಂಗಾಗ್ತೈತಿ.
ಹೌದು, ಮಾರ್ಕೆಟ್ ಡೌನ್ ಆಗಿದೆ,
ಮಾರ್ಕೆಟ್ ಡೌನ್ ಆಗಿದೆ, ಲಾಸ್ ಆಗ್ತೈತಿ. ಮೀನ್ ಸರಿ ಇಲ್ಲ, ಗಾಡಿ ಕರೆಕ್ಟ್ ಹೋಗಿಲ್ಲ ಅದ ಟೈಮಿಂಗ್ಗೆ, ಅದ ಲಾಸ್ ಆಗಿದೆ.
ಆವಾಗ ಲಾಸ್ ಆಗುತ್ತೆ. ಓಕೆ, ಇವಾಗ ಸ್ವಂತ ನಡೆಸ್ತಾ ಇದ್ದೀರಾ?
ಹಾ, ಇದು ಸ್ವಂತ ನಮ್ದು ಗಾಡಿ, ನಮ್ದು ಸ್ವಂತ, ನಾ ಕಂಪನಿಗೆ ಅಟ್ಯಾಚ್ ಮಾಡುದ.
ಹೌದು, ಅಟ್ಯಾಚ್ ಮಾಡೋದು.
ಹಾ, ನಮ್ದು ಡಬ್ಬಿ ಐತಲ್ಲ, ನಾ ಎರಡು ಮಾರ್ತಾಳ, ಒಂದ್ 20,000 ರೂಪಾಯಿ ನಮ್ದು.
ಹೌದು. ಇನ್ಶೂರೆನ್ಸ್ ಜಾಸ್ತಿ ಬರುತ್ತಾ?
ಹಾ, ಇನ್ಶೂರೆನ್ಸ್ ಡಬ್ಬಿದ. ಹಾ, ಜಾಸ್ತಿ ಬರ್ತದ ನಮ್ದು. ಒಂದ್ ಡಬ್ಬಿ ಅದಲ್ಲ, ನಾ ಡಬ್ಬಿ ಆ ಗಾಡಿಯಿಂದ ಎರಡು ಮಾಡ್ತಾರ.
ಹೌದು, ಅದಕ್ಕೂ ಇನ್ಶೂರೆನ್ಸ್ ಮಾಡ್ತಾರೆ.
ಹಾ, ಅವ್ರದ್ದು ಏನಾಗಿದೆ, ಆಕ್ಸಿಡೆಂಟ್ ಆಗಿದೆ, ಅದು ಇನ್ಶೂರೆನ್ಸ್ ಬರ್ತದೆ ಡಬ್ಬಿಂದ.
ಅದಕ್ಕೆ ನೀವೇ ಮಾಡ್ಸಿರೋದಾ?
ಹಾ, ಅದ ಸಲ ಇಲ್ಲ. ಹಾ, ನಾನು ಮಾಡ್ತಾರ ಅವ್ರಿಗೆ.
ನೀವೇ
ಹಾ, ಶೋರೂಮ್ಗೆ ಹೇಳ್ತಾರ ನಾನು ಅವ್ರ ಡಬ್ಬಿಗೆ ಇನ್ಶೂರೆನ್ಸ್ ಮಾಡ, ಎರಡು ಗಾಡಿಯಿಂದ ಅದ್ರ ಜೊತೆ ಡಬ್ಬಿದ.
ಡಬ್ಬಿದು.
ಹಾ, ಎರಡು
ಓಕೆ, ಹಾಗೆ
ಅದ್ ಮಾಡಿದ ಏನಾಗಿದಲ್ಲ.
ವಿನಾಯಕನೇ ಬೆಸ್ಟ್ ಆಗಿದ್ರೆ?
ಹಾ, ವಿನಾಯಕ ಐತಿ, ಚಲೋ ಐತ.
ವಿನಾಯಕನೇ ಚಲೋ ಐತೆ.
ಚಲೋ ಐತ. ಅದ್ ಕೇರಳ ಒಂದ್ ಇನ್ನೊಂದ್ ಐತಲ್ಲ, ಕೇರಳ ಗ್ಯಾರೇಜ ನಾವೊಂದ ಅದ, ಅದು ಸರ ಐತಿ.
ನಾವೊಂದ ಅದು ಚೆನ್ನಾಗೈತೆ.
ಎರಡು ಚಲೋ ಐತಿ.
ಓಕೆ, ಮಾಡಿಫಿಕೇಶನ್ ಏನು ಮಾಡಿಸಿಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಮೀನ್ ಗಾಡಿ ಅಂದ್ರೆ ಮಾಡಿಫಿಕೇಶನ್ ಜಾಸ್ತಿ ಇರುತ್ತೆ.
ಹಾ, ಜಾಸ್ತಿ ಇರ್ತತ.
ಹೌದು, ಆದ್ರೂ ನೀವು ಮಾಡಿಸಿಲ್ಲ.
ಹಾ, ಮಾಡಿಲ್ಲ.
ಇದು ಹಿಂದೂಜಾ ಫೈನಾನ್ಸ್ ಅಲ್ಲಿ ಲೋನ್ ಮಾಡಿರೋದಲ್ವಾ?
ಹಾ, ಲೋನ್ ಮಾಡಿದ ಅದು.
ಓಕೆ, ಎಷ್ಟು ಬರುತ್ತೆ ಮಂತಿಗೆಲ್ಲ?
ಇದು 20,000 ರೂಪಾಯಿ ಇದೆ ನಮ್ ಕಂತ.
20,000.
ಹಾ, 20,000.
ಎಷ್ಟು ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಇದು 1 ಲಕ್ಷ.
1 ಲಕ್ಷ
ಹಾ, 1 ಲಕ್ಷ ಒಂದಿಲ್ಲ, 80 ಲಕ್ಷ, ಏ 80 ಆಗೈತೆ, 80,000 ಆಗೈತೆ.
80,000. ಓಕೆ, ಎಷ್ಟು ಪರ್ಸೆಂಟ್ ಬಡ್ಡಿ?
ಅವ್ರದ್ದು 12.
12.
ಹಾ, 12%.
ಓಕೆ, ಬೇರೆ ಎಲ್ಲ ಎಷ್ಟು ನಡೀತಾ ಇದೆ?
ಅದ 12 ಐತಿ, 10 ಐತಿ ಬ್ಯಾರೆ ಅವ್ರದ್ದು ಹಂಗೈತಿ.
ಇವ್ರದ್ದು 12.
ಹಾ, ಇದು ಅವ್ರದ್ದು ಏನ 12 ಐತ್ರಿ.
ಓಕೆ, ಫೈನಾನ್ಸೇ ಮಾಡಿದ್ದೀರಾ?
ಹಾ, ಫೈನಾನ್ಸ್ ಮಾಡಿದ, ಬ್ಯಾಂಕ್ ಇಲ್ಲ.
ಬ್ಯಾಂಕ್ ಮಾಡಿಲ್ಲ?
ಏನ್ರಿ ಬ್ಯಾಂಕ್ ಅದ ಬಾಡ ಇದು ಪೇಪರ್ಸ್ ಗೀಪರ್ಸ್ ಏನ್ ಎಲ್ಲ ತಗೊಂಡು ಜಾಸ್ತಿ ಏನಿಲ್ಲ, ಒಂದು ಏನ ಒಂದು 50,000 ರೂಪಾಯಿ ಜಾಸ್ತಿ ಹೋಗ್ತೈತೆ ಅದ.
ಬ್ಯಾಂಕಲ್ಲಿ ಹೌದು, ಇದರಲ್ಲಿ ಜಾಸ್ತಿ ಕಟ್ಟಬೇಕು. ಓಕೆ, ಹಾಗೆ.
ಹಾ, ಇದು ಚಲೋ ಐತಿ ಅವ್ರದ್ದು, ಸ್ವಲ್ಪ ಇದ್ ಮಾಡ್ತಾರೆ, ನೋಡ್ರಿ ಸರ್ ಅದು ತುಂಬ್ರಿ ಹಂಗ ಸ್ವಲ್ಪ ಕರೆಕ್ಟ್ ಐತಿ ಅವ್ರದ್ದು ಅದ sir.
ಓಕೆ, ಹಾಗೆ ಹಾಗೆ. Okay, thank you, thank you so much sir.
Thank you.